ಹಾಯ್ ಎಲ್ಲರಿಗೂ ನಮ್ಮ ಒಂದು ಚಾನೆಲ್ಗೆ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಒಂದು ನೃತ್ಯದ ಕುರಿತು ನಿಮ್ಮೊಂದಿಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದನ್ನು ನಂಬ್ತೀರೋ ಬಿಡ್ತೀರೋ ನಿಮ್ಗೆ ಬಿಟ್ಟಿದ್ದು, ಬಟ್ ನಿಮಗೆ ಕೊನೆಯಲ್ಲಿ ಏನಪ್ಪ ಇದು ನಂಬೋ ಥರ ಇದೆಯಾ ಅಲ್ಲ ಎಲ್ಲ ಅನಿಸ್ಬೋದು, ಬಟ್ ಅದು ನಿಮ್ಗೆ ಬಿಟ್ಟಿರುವಂಥದ್ದು. ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕೇಳೋಕ್ಕೆ. ಎಲ್ಲೂ ಸ್ಕಿಪ್ ಮಾಡದೆ ತುಂಬ ಚೆನ್ನಾಗಿ ಕೇಳಿ ಅಂತ ಹೇಳ್ತಾ, ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಒಂದು ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ನಿಗೂಢವಾದಂಥ ಕಥೆಯನ್ನು ಕೇಳೋಣ. The story of Serbian lady.
ಇತ್ತೀಚೆಗೆ ಇಂಟರ್ನೆಟ್ ಬಹಳ ಮುಂದುವರೆದಿದೆ. ಎಲ್ಲಿಯವರೆಗೆ ಎಂದರೆ ಪುಟ್ಟ ಮಕ್ಕಳು ತನ್ನದೇ ವಿಷಯದೊಂದಿಗೆ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ಹಾಕುವ ಮಟ್ಟಿಗೆ ಬೆಳೆದಿದೆ. ಕೆಲವು ತಿಂಗಳುಗಳ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ the Serbian ನೃತ್ಯದ ಹುಡುಗಿ. ಮೊದಲಿಗೆ ಈ ಹಿಂದೆ ನಡೆದ ಘಟನೆಯನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವು ತಿಂಗಳ ಹಿಂದೆ ಎಲ್ಲರೂ ತಮ್ಮ ಖಾತೆಗಳಲ್ಲಿ ಸರ್ಬಿಯನ್ ಹುಡುಗಿಯ ನೃತ್ಯ ಮಾಡಿ ಅಪ್ಲೋಡ್ ಮಾಡುತ್ತಿದ್ದರು. ಇದು ಮೊದಲಿಗೆ ನೈಜವಾಗಿ ಒಬ್ಬರು ರಸ್ತೆಯ ಮಧ್ಯೆ ಮಧ್ಯರಾತ್ರಿಯಲ್ಲಿ ಒಂದು ರೀತಿ ನೃತ್ಯ ಮಾಡುತ್ತಾರೆ. ಇದು ನಿಜಕ್ಕೂ ವಿಚಿತ್ರ ರೀತಿಯ ನೃತ್ಯ. ಆ ಸರ್ಬಿಯನ್ ನೃತ್ಯ ಮಾಡುವವಳ ಕೆಲಸ ಬರೀ ನೃತ್ಯವಾಗಿರಲಿಲ್ಲ. ಯಾರಾದರೂ ನೋಡಿ ಹತ್ತಿರ ಬಂದರೆ ತನ್ನ ಕೈಯಲ್ಲಿ ಇದ್ದ ಚಾಕು ತೋರಿಸಿ ಅವರಲ್ಲಿದ್ದಂತಹ ಹಣ, ಬೆಲೆ ಬಾಳುವ ವಸ್ತುಗಳನ್ನು ವಶಕ್ಕೆ ಪಡೆಯುತ್ತಿದ್ದಳು. ವಿಷಯವೇನೆಂದರೆ ಈಗಿನ ಕಾಲದಲ್ಲೂ ಈ ಸರ್ಬಿಯನ್ ನೃತ್ಯವನ್ನು ಹಿಂಬಾಲಿಸುವಂಥದ್ದು. ಸರ್ಬಿಯನ್ ನೃತ್ಯ ನಿಜ ಎಂದು ಅದೇ ರೀತಿಯಲ್ಲಿ ನೃತ್ಯ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹಂಚುವಂಥದ್ದು. ಇದನ್ನು ನಿಜವೋ ಅಥವಾ ಸುಳ್ಳೋ ಅಂತ ತಿಳಿಯೋಕೆ ಅರ್ಥವಾಗುತ್ತಿಲ್ಲ. ಏಕೆಂದರೆ ಯಾರು ಸರ್ಬಿಯನ್ ಎಂದು ತಿಳಿಯೋದು ಕಷ್ಟವಾಗುತ್ತದೆ. ಎಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಅದೇ ರೀತಿ ನಿಜ ಸರ್ಬಿಯನ್ ಅನ್ನೋ ಥರ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತಿದ್ದಾರೆ. ನನ್ನ ಪ್ರಕಾರ ಇದೊಂದು ಕಲ್ಪನೆ ಎನ್ನಬಹುದು ಹೊರತು ಇದುವೇ ನಿಜ ಅಂತ ಹೇಳೋಕ್ಕಾಗಲ್ಲ. The story of ಮೊದಲು ಸರ್ಬಿಯನ್ ಹುಡುಗಿ ನಮ್ಮ ಥರ ಒಂದು ಸಾಮಾನ್ಯ ಹುಡುಗಿಯಾಗಿದ್ದಳು. ಆದರೆ ಅವಳ ಜೀವನ ಶೈಲಿ ಸ್ವಲ್ಪ ವಿಚಿತ್ರವಾಗಿತ್ತು. ರಸ್ತೆ ಬದಿಯಲ್ಲಿ ಹೋಗೋ ಬರೋ ಜನರನ್ನು ಲೂಟಿ ಮಾಡುತ್ತಿದ್ದಳು. ಯಾರಾದರೂ ಕರುಣೆಯಿಂದ ಏನಾಯಿತು ಮಗಳೇ ಈ ಥರ ಕರುಣೆಯಿಂದ ಮಾತಾಡಿ ಬಂದು ಕೂಡ ಲೂಟಿ ಮಾಡೋದು. ಹೀಗೆ ಒಂದು ದಿನ ಒಬ್ಬ ಹುಡುಗ ಮಧ್ಯರಾತ್ರಿಯಲ್ಲಿ, ಅದು ಒಬ್ಬಳೇ ಹುಡುಗಿ ವಿಚಿತ್ರ ನೃತ್ಯ ಮಾಡೋದನ್ನು ನೋಡಿ ಭಯಬಿದ್ದು ವಾಹನದಲ್ಲಿ ವೇಗವಾಗಿ ಹೋಗುತ್ತಿರಬೇಕಾದರೆ ಅವಳಿಗೆ ಗುದ್ದಿ ಆ ಸರ್ಬಿಯನ್ ಅಲ್ಲೇ ಸತ್ತು ಹೋಗುತ್ತಾಳೆ. ಸತ್ತು ಹೋದ ನಂತರ ಬೇರೆಯವರ ಶರೀರಕ್ಕೆ ಬಂದು ಅವರನ್ನು ಮಧ್ಯರಾತ್ರಿಯಲ್ಲಿ ನೃತ್ಯ ಮಾಡಿಸುತ್ತಿತ್ತು ಅನ್ನೋದು ಕಲ್ಪನೆ. ಇದು ಇಷ್ಟು ನಂಬೋ ಥರ ಇದೆ. ಇದನ್ನಿಷ್ಟನ್ನು ನಾನು ಮತ್ತು ನೀವು ನಂಬಬಹುದು.
ಯಾರು ಗುದ್ದಿ ಅಪಘಾತ ಮಾಡಿದ್ದು, ಸರ್ಬಿಯನ್ ನಿಜ ಹೆಸರೇನು, ತಂದೆ ತಾಯಿ ಯಾರು ಎಂದು ಯಾರಿಗೂ ಗೊತ್ತಿಲ್ಲ. ವಿಚಿತ್ರ ಏನೆಂದರೆ ಒಂದು ಆತ್ಮ ಒಂದು ಶರೀರವನ್ನು ಪ್ರವೇಶಿಸಲು ಸಾಧ್ಯ. ಆದರೆ ಒಂದೇ ಒಂದು ಆತ್ಮ, ಈ ಸರ್ಬಿಯನ್ ಎನ್ನೋಳ ಆತ್ಮ ಎಲ್ಲರ ಮೈ ಮೇಲೆ ಬಂದು ಮಧ್ಯರಾತ್ರಿಯಲ್ಲಿ ರಸ್ತೆ ಬದಿ ವಿಚಿತ್ರ ನೃತ್ಯ ಮಾಡಲು ಸಾಧ್ಯವೇ? ಇದು ಕ್ವಶನ್ ಮಾರ್ಕ್ ಆಗುತ್ತೆ. ಖಂಡಿತ ಅಸಾಧ್ಯ. The Serbian ನಿಜಾನೋ ಸುಳ್ಳೋ ಅದು ಬೇರೆ ವಿಷಯ. ಆದರೆ ಅವಳು ಒಂದು ನಮ್ಮ ಹಾಗೆ ಸಾಮಾನ್ಯ ಹುಡುಗಿ ಅಲ್ಲ. ಅವಳ ಕೆಲಸ ಜನರನ್ನು ಮನರಂಜಿಸೋದು ಅಲ್ಲ, ಬದಲಿ ಲೂಟಿ ಮಾಡೋದಾಗಿದೆ. ಅವಳ ಮೇಲೆ ಸ್ವತಃ ಅವಳಿಗೇನೆ ನಿಯಂತ್ರಣವಿಲ್ಲ. ನಾವು ಅವಳ ಕಣ್ಣಿಗೆ ಬಿದ್ದರೆ ಚಾಕು ತೆಗೆದು ನಮ್ಮ ಹಿಂದೆ ಓಡಿ ಬರುತ್ತಾಳೆ. ನಾವು ತಪ್ಪಿಸಿದರೆ ಮರುದಿನ ನೀವು ಸಹ ಅದೇ ರೀತಿ ರಸ್ತೆ ಬದಿಯಲ್ಲಿ ನಿಂತು ವಿಚಿತ್ರ ನೃತ್ಯ ಮಾಡುತ್ತೀರಿ ಅನ್ನೋದು ವಿಷಯ. ಇದೆಲ್ಲ ನಿಜಾನ? ನನ್ನ ಪ್ರಕಾರ ಇದು ಸುಳ್ಳು. ಈಗ ಕಾಲ ಬದಲಾಗಿದೆ. ಎಲ್ಲಿಂದ ಹೇಗೆ ಪ್ರಸಿದ್ಧವಾಗೋದೆಂದು ಕಾಯ್ತಾ ಇರುತ್ತಾರೆ. ನಾವೇ ಸೋಷಿಯಲ್ ಮೀಡಿಯಾದಲ್ಲಿ ನೋಡುತ್ತೇವೆ, ಇತ್ತೀಚೆಗೆ ಅಜ್ಜ ಅಜ್ಜಿ ಎಲ್ಲರೂ ಈ ಇಂಟರ್ನೆಟ್ಗೆ ಬಲಿಯಾಗಿದ್ದಾರೆ. ಪ್ರಸಿದ್ಧವಾಗಬೇಕು, ಹೆಚ್ಚು ಜನರಿಗೆ ತಲುಪಬೇಕು, ನಾನು ಇಷ್ಟವಾಗಬೇಕು, ನನ್ನನ್ನು ಜನರು ಅನುಸರಿಸಬೇಕು, ಇದಕ್ಕಾಗಿ ಯಾವ ಮಟ್ಟಕ್ಕೂ ಇಳಿಯುವಂತಹ ಕಾಲದಲ್ಲಿ ನಾವುಗಳು ಇದ್ದೇವೆ. ನೋಡಿ, ನೀವೇ ಒಂದು ಸುಮ್ಮನೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡುತ್ತೀರಾ, ಅದು ಪ್ರಸಿದ್ಧವಾಗುತ್ತೆ. ಆದರೆ ಅದು ವಿಡಿಯೋ ಮುಖಾಂತರ ಪ್ರಸಿದ್ಧವಾಗಿರುವುದಲ್ಲ. ಅದರ ಹಾಡು, ಎಡಿಟ್ ಇವುಗಳ ಮುಖಾಂತರ ಜನರ ಮನಸ್ಸುಗಳಿಗೆ ಇಷ್ಟವಾಗುತ್ತೆ. ಅದೇ ರೀತಿ ಒಂದು ಸುಳ್ಳು ವಿಷಯ ಇಟ್ಟುಕೊಂಡು ಜನರಿಗೆ ತಲುಪುತ್ತಿರುವ ಕಟ್ಟು ಕತೆ ಈ ಸರ್ಬಿಯನ್ ಲೇಡಿ. ನೀವು ಇಂಟರ್ನೆಟ್ಟಲ್ಲಿ ಬೇಕಾದರೆ ಹುಡುಕಿ, ಸುಮ್ಮನೆ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ನನಗೂ ಈ ಒಂದು ಸರ್ಬಿಯನ್ ಲೇಡಿ ಬಗ್ಗೆ ಇಷ್ಟವಿರಲಿಲ್ಲ, ಮಾತನಾಡಲು ನನಗೆ ಯಾವುದೇ ರೀತಿಯ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಕಂಡ್ಕಂಡವರೆಲ್ಲರೂ ಏನಿದು ರೀಲ್ಸಲ್ಲೂ ಅದೇ ರೀತಿ ಇಂಟರ್ನೆಟ್ಟಲ್ಲೂ ಸರ್ಬಿಯನ್ ಅನ್ನೋ ಒಂದು ಹುಡುಗಿ ಒಂದು ನೃತ್ಯ ಮಾಡಿ ಆಗಿದ್ದಾರೆ. ಅದನ್ನೇ ಫಾಲೋ ಮಾಡ್ತಾ ಇದೆ ಈ ಒಂದು ನಮ್ಮ ಇಂಟರ್ನೆಟ್ ಯುಗ. ನೆನೆದು ಬೇಸರವಾಗಿ ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ನೀವು ಹುಡುಕಿ ಇದು ನಿಜವೋ ಸುಳ್ಳೋ ಎಂದು. ವಿಡಿಯೋದಲ್ಲಿ ಬರೀ ಇಷ್ಟು ಬರುತ್ತೆ ನೋಡಿ.
ಒಂದು ವಿಷಯ ನಂಬೋ ಥರ ಇರಬೇಕು. ವೈರಲ್ಗೋಸ್ಕರ, ರೀಚ್ಗೋಸ್ಕರ ಸುಮ್ಮನೆ ಕಟ್ಟು ಕತೆಗಳನ್ನು ಹೇಳಿ ನಂಬುವ ಥರ ಮಾಡಬಾರ್ದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಕೊನೆಗೊಳಿಸ್ತಾ ಇದ್ದೀನಿ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.